ವಕೀಲರ ದಿನಾಚರಣೆ ಅಂಗವಾಗಿ ವಿವಿಧ ಸ್ಪರ್ಧೆಗಳು, ಸಾಮಾಜಿಕ ಸಂದೇಶವುಳ್ಳ ರಂಗೋಲಿಗಳನ್ನು ವಕೀಲರು ಬಿಡಿಸಿ ಸಾಮಾಜಿಕ ಅರಿವು, ಕುಡಿತದಿಂದ ಸರ್ವನಾಶ, ಕುಡಿದು ವಾಹನ ಚಾಲನೆ ಮಾಡಬಾರದು ಎಂಬಿತ್ಯಾದಿ ಸಂದೇಶವುಳ್ಳ ರಂಗೋಲಿಗಳನ್ನು ವಕೀಲರು ಬಿಡಿಸಿ ಸಾಮಾಜಿಕ ಅರಿವು ಮೂಡಿಸಿದ್ದಾರೆ. ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಶುಕ್ರವಾರ ಡಿಸೆಂಬರ್ ಮೂರರಂದು ನಡೆಯಲಿರುವ ವಕೀಲರ ದಿನಾಚರಣೆಯ ಹಿನ್ನೆಲೆ ವಕೀಲರಿಗೆ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ವೇಳೆ ಮಹಿಳಾ ವಕೀಲರಷ್ಟೇ ಪುರುಷ ವಕೀಲರು ರಂಗೋಲಿ ಸ್ಪರ್ಧೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಅನಾವಶ್ಯಕವಾಗಿ ಸಾಮಾಜಿಕ ಜಾಲತಾಣಗಳ ಬಳಕೆಯಿಂದ ಉಂಟಾಗುವ ದುಷ್ಪರಿಣಾಮಗಳು, ಭಾರತದ ಸಂವಿಧಾನದ ಮಹತ್ವ ಸಾರುವ ಅಂಶಗಳನ್ನು ಒಳಗೊಂಡ ರಂಗೋಲಿ ಸೇರಿದಂತೆ ಹಲವಾರು ಸಾಮಾಜಿಕ ಕಳಕಳಿಯುಳ್ಳ ರಂಗೋಲಿಗಳನ್ನು ವಕೀಲರು ಬಿಡಿಸಿ ಬಣ್ಣ ಹಾಕಿದ್ರು. ಈ ಸ್ಪರ್ಧೆಯಲ್ಲಿ ಮಹಿಳಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಸರಸ್ವತಿ, ದ್ವಿತೀಯ ಸ್ಥಾನ ಅರುಣ ಮತ್ತು ತೃತೀಯ ಸ್ಥಾನವನ್ನ ಸುಜಾತ ಅವರು ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ವಕೀಲರಾದ ಎಂಎಲ್ಎ ನರಸಿಂಹಮೂರ್ತಿ ಕುಡಿದು ವಾಹನ ಚಲಾಯಿಸಬಾರದು ಎಂಬ ರಂಗೋಲಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು ಹಾಗೂ ಎಲ್ಲರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ನಂಜುಂಡಪ್ಪ, ವಕೀಲರ ಸಂಘದ ಉಪಾಧ್ಯಕ್ಷ ಜಿಎಸ್ ರಾಮಾಂಜಿ, ಕಾರ್ಯದರ್ಶಿ ಪ್ರಸನ್ನ, ಹಿರಿಯ ವಕೀಲರಾದ ಎಜಿ ಸುಧಾಕರ್, ಫಯಾಜ್ ಬಾಷಾ, ಮುಸ್ತಾಕ್ ಅಹ್ಮದ್, ಕರುಣಾಸಾಗರ್ ರೆಡ್ಡಿ, ದತ್ತಾತ್ರೇಯ, ನರಸಿಂಹಾರೆಡ್ಡಿ, ನರೇಂದ್ರ, ಕಿರಿಯ ವಕೀಲರಾದ ತಿರುಮಲೇಶ್, ಶ್ರೀನಿವಾಸ್, ಸುಜಾತ, ಅರುಣ, ಬಿಂದುಕುಮಾರಿ, ಮಮತಾ, ಪ್ರಭಾ ನಾಗರಾಜ್, ಸುರಕ್ಷಾ, ಬಾಲ ಸರಸ್ವತಿ, ಪ್ರಮೀಳಾ, ಶಕುಂತಲಾ, ಎಂವಿ ಮಂಜುನಾಥ, ರಮಣ, ಸತೀಶ್ ಕುಮಾರ್, ಮಲ್ಲಿಕಾರ್ಜುನ ಹಾಗೂ ಹಲವಾರು ಹಿರಿಯ ಮತ್ತು ಕಿರಿಯ ವಕೀಲರು ಹಾಜರಿದ್ದರು. ವರದಿ ಗೋಪಾಲ್ ರೆಡ್ಡಿ, Nandi TV, Bagepalli.